ಚಾನೆಲ್ಸ್ ಅಂದರೆ ಏನು? ನಮ್ಮ ಮನೇಲಿ ಇವತ್ತು ಟಿವಿನೇ ಆನ್ ಮಾಡಲ್ಲ ನಾನು. ಚಾನೆಲ್ಸ್ ಹೆಂಗಾಗಿದೆ ಇವತ್ತು? ಒಂದೇ ನ್ಯೂಸ್ನ 24 ಚಾನಲ್ ಹೇಳ್ತೀರ, ಒಂದೇ ನ್ಯೂಸು ಎಲ್ಲರೂ ಒಂದೇ ಥರ ಹೇಳ್ತೀರ, ಎಲ್ಲರೂ ಆ್ಯಕ್ಟರ್ಸ್ ಥರ ಹೇಳ್ತಾರೆ, ಎಲ್ಲರೂ ಆ್ಯಕ್ಟ್ ಮಾಡ್ತಾರೆ. 100 ಜನ ಸತ್ತೋದ್ರು ಅನ್ನೋ ಒಂದು ಫೀಲಿಂಗಲ್ಲಿ ಹೇಳ್ಬೇಕಾಗಿರೋದನ್ನು ಕೂಡ 100 ಜನ ಸತ್ತೋದ್ರು ಅಂತಾರೆ. 100 ಜನ ಸತ್ತೋದ್ರು ಅನ್ನೋ ಫೀಲಿಂಗ್ ಆ್ಯಂಕರ್ಗೆ ಇಲ್ಲ ಅಲ್ಲಿ. ನೆನ್ನೆ 1000 ಜನ ಸತ್ರು, ಇವತ್ತು 5000 ಜನ ಸತ್ರು. ಏನದು? Are we enjoying the situation? ಬಲಾತ್ಕಾರ ಆಗೋಯ್ತು ಇವತ್ತು, ಬಲಾತ್ಕಾರ ಆಯಿತು ಅನ್ನೋದು ಒಂದು ದುಃಖ ಅದು. ಸೊ ಆ್ಯಂಕರ್ ಎಕ್ಸ್ಪ್ರೆಸ್ ಮಾಡೋದನ್ನು she should express to the audience to make them feel the situation, not to exaggerate the situation. ಯಾವಾಗ ನೆಗೆಟಿವಿಟಿ ನಾವು ಪ್ರೊಜೆಕ್ಟ್ ಮಾಡ್ತಾ ಹೋಗ್ತೀವೋ ಚಾನೆಲ್ಗಳಲ್ಲಿ, ಇವತ್ತು ಹೆಂಗಿದೆ ಒಂದು ನ್ಯೂಸು ನಿಮಗೆ ಸೀರಿಯಲ್ ಥರ ಓಡುತ್ತೆ. ಟಿವಿಲಿ ನಾವು ಸೀರಿಯಲ್ ನೋಡೋದಕ್ಕೂ news ನೋಡೋದಕ್ಕೂ ವ್ಯತ್ಯಾಸನೇ ಇಲ್ಲ. ಬೆಳಗ್ಗೆ ಹಾಕಿದ್ರೆ ಒಂದೇ ನ್ಯೂಸು, ಸಾಯಂಕಾಲ ಹಾಕಿದ್ರೆ ಒಂದೇ ನ್ಯೂಸು, ಒಂದೇ ವಿಷಯ. ಎಷ್ಟು ಸರಿ ನೋಡೋಕ್ಕಾಗತ್ತೆ ನೀವು? Final at one time we don't want the TV today. ಬೇಡ ನಮಗೆ TV, ನಮಗೆ ನ್ಯೂಸೇ ಬೇಡ. ದೇಶ ಹೆಂಗಾರ ಹೋಗಲಿ ಹಾಳಾಗೋಗ್ಲಿ ಅನ್ನೋ ರೇಂಜ್ಗೆ ಮನುಷ್ಯನ ರೆಡಿ ಮಾಡ್ತಾ ಇದೆ ಚಾನೆಲ್ ಇವತ್ತು. ಹೆಂಗಾರ ಹೋಗ್ಲಿ ಬಿಡಿ, ನಮ್ಗೆ ಯಾಕೆ ಬೇಕು? ಇದ್ರ ಮಧ್ಯೆ ನಾವೇನು ಕೂತ್ಕೊಂಡು ಏನು ಮಾಡೋಕೆ, ಏನು ಕಿಸೋಕ್ಕಾಗಲ್ಲ ನಾವು ಯಾರು. ನಾವು ಬೈಬೋದು ಅಷ್ಟೇ ಇವತ್ತು. Every channel will be an hero. ಒಂದು ಸ್ಕ್ಯಾಮ್ ಓಪನ್ ಮಾಡ್ತೀರಾ, ಯಾವುದಾದ್ರೂ ಸ್ಕ್ಯಾಮ್ಗೆ ಫಿನಿಶಿಂಗ್ ಕೊಟ್ಟಿದ್ದೀರಾ? ಕ್ಲೈಮ್ಯಾಕ್ಸೇ ಇರೋದಿಲ್ಲ. ಒಂದು ಇಂಟರ್ವಲ್ ಮುಗ್ದೋಗುತ್ತೆ, ಇಲ್ಲ ಮಧ್ಯದಲ್ಲಿ ಮುಗ್ದೋಗುತ್ತೆ. Because there is no climax. ಯಾವಾಗ ಕ್ಲೈಮ್ಯಾಕ್ಸ್ ಬರೋದಿಲ್ವೋ ಅದು ಪೂರ್ತಿ ಆಗೋದಿಲ್ಲ, ಈ ಸಿನಿಮಾ ಫುಲ್ಫಿಲ್ ಆಗೋದಿಲ್ಲ. ಸಾವಿರ ಕಾರಣ ಇರ್ಬೋದು, ಸಾವಿರ ಕಾರಣದಿಂದ ನೀವು ಅದನ್ನು ಫುಲ್ಫಿಲ್ ಮಾಡೋಕ್ಕಾಗೋದಿಲ್ಲ. ಸೆಲೆಬ್ರೇಷನ್ ಆಗಿಲ್ಲ, ಸೆಲೆಬ್ರೇಷನ್ ಆಗಬೇಕು. ನಿಮ್ಮ ಸೆಲೆಬ್ರೇಷನ್ನು ಸಕ್ಸಸ್ ಯಾವಾಗ ಆಗುತ್ತೆ ಅಂದರೆ ಜನ ಸೇರ್ಕೊಂಡು ಸೆಲೆಬ್ರೇಟ್ ಮಾಡ್ಬೇಕು ಅದನ್ನು. ಅವಾಗ ಆ ಜನಕ್ಕೂ ಅದು ಬೇಕು ಅಂತ ಅನ್ನಿಸ್ಬೇಕು, ಅದು ಕರೆಕ್ಟ್ ಇದು ತೆಗೆದಿದ್ದು ಕರೆಕ್ಟ್ ಅಂತ ಅನ್ನಿಸ್ಬೇಕು. ಆ ರೇಂಜಿಗೆ ನಾವು ಹೋಗಲೇಬೇಕು. It's right time. ಇಲ್ಲಾಂದ್ರೆ ನಾವು ಹೀಗೆ ದೇಶ ಹೀಗೆ ಇರುತ್ತೆ, ಹೀಗೆ ಇರುತ್ತೆ, ಹೀಗೆ ಇರುತ್ತೆ ಅಂತ ಹೋಗ್ತೀವಿ. The more the negative. ನಾವು ಇವಾಗ ನಮ್ಮಲ್ಲಿ TV ಏನಕ್ಕೆ ಹಾಕೋಕ್ಕೆ ಹೆದರ್ತೀವಿ ನಾವು ಅಂದರೆ, ಕರೋನಾ ಇದೆಯಲ್ವೋ ನನಗಂತೂ ಗೊತ್ತಿರಲಿಲ್ಲ. ಬಟ್ ದಿನಾ ಬೆಳಗ್ಗೆ TV ಹಾಕಿದ್ರೆ ನಮಗೆ ಭಯ ಆಗ್ಬಿಡೋದು, ಅಯ್ಯೋ ಕರೋನಾ ನನಗೆಲ್ಲ ಬಂದ್ಬಿಡುತ್ತೆ ಅಂತ. ಅಂದರೆ people died out of fear. ಇರ್ಬೋದು, ಕೋವಿಡ್ ಇದೆ ಇಲ್ಲ ಅಂತಲ್ಲ, ಬಟ್ ತುಂಬ ಜನ ಸತ್ತಿದ್ದು ಔಟ್ ಆಫ್ ಫಿಯರ್. ಈ ಫಿಯರ್ ಪ್ರತಿಯೊಬ್ಬ ಮನುಷ್ಯನಲ್ಲೂ ಪ್ರತಿ ದಿವಸ ಏನಾದರೂ ಒಂದು ಕಾರಣಕ್ಕೆ ಇದ್ದೇ ಇರುತ್ತೆ. ತನ್ನ ಕುಟುಂಬನ ಹೇಗೆ ನಡೆಸ್ತಾನೆ ಅನ್ನೋದಿರುತ್ತೆ, ತನ್ನ ಪ್ರೊಫೆಷನ್ ಮೇಲೆ ಇರುತ್ತೆ. ಆಮೇಲೆ ಎಲ್ಲ ಕಡೆ ಬರೀ ನಾಟಕೀಯ ಜೀವನ ಆಗೋಯ್ತು ಇವತ್ತು. Where everybody is playing dramas today. ಈ ಡ್ರಾಮಾ ಮಧ್ಯೆ ಏನಾರು ಸತ್ಯ ಬದುಕೋಬೇಕು ಅಂದರೆ ನನ್ನಂಥವ್ರು ಬದುಕೋದೇ ಕಷ್ಟ ನನಗೆ.